ಅಹಿಂದ ಘಟಕದ ಜಿಲ್ಲಾ ಅಧ್ಯಕ್ಷ ಮಹೇಶ್ ಹಳೇಪುರ ಅವರ 42ನೇ ವರ್ಷದ ಹುಟ್ಟುಹಬ್ಬವನ್ನು ಚಾಮರಾಜನಗರದ ಚಾಮರಾಜೇಶ್ವರ ಹಾಗೂ ಕೆಂಪನಂಜಮ್ಮ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಅಹಿಂದ ಘಟಕದ ಜಿಲ್ಲಾ ಪದಾಧಿಕಾರಿಗಳ ವತಿಯಿಂದ ಆಚರಿಸಲಾಯಿತು.
ಈ ದಿವಸ ಚಾಮರಾಜನಗರ ಜಿಲ್ಲಾ ಅಹಿಂದ ಸಂಘಟನೆಯ ಪದಾಧಿಕಾರಿಗಳು ಚಾಮರಾಜನಗರ ಜಿಲ್ಲಾ ಅಹಿಂದ ಅಧ್ಯಕ್ಷನಾದಂಥ ಮಹೇಶ್ ಹಳೇಪುರ ನನಗೆ 42ನೇ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಏರ್ಪಾಡು ಮಾಡಿ ಆಚರಣೆ ಮಾಡಿದ್ದಾರೆ. ಈ ಚಾಮರಾಜೇಶ್ವರ ಸ್ವಾಮಿ ಮತ್ತು ಕೆಂಪನಂಜಾಂಬ ದೇವಿಯವರ ಆಶೀರ್ವಾದ ನಮಗೆ ಕೊಡಿಸೋ ಮುಖಾಂತರ ನನ್ನ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿರುವಂತಹ ಎಲ್ಲ ಪದಾಧಿಕಾರಿಗಳು ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಂದು ಅವರು ನಮ್ಮ ಮೇಲಿಟ್ಟಿರುವಂಥ ನಂಬಿಕೆ ಮತ್ತು ಆಶಯಗಳನ್ನು ಯಾವುದೇ ಚ್ಯುತಿ ಬರದ ರೀತಿಯಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ನೊಂದ ಮತ್ತು ಶೋಷಿತರ ಅಹಿಂದ ವರ್ಗಗಳ ಧ್ವನಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸ್ವಾಮಿ ಚಾಮರಾಜೇಶ್ವರ ಮತ್ತು ಕೆಂಪನಂಜಮ್ಮನವರ ಆಶೀರ್ವಾದ ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಯಾರು ಶೋಷಿತರಿದ್ದಾರೆ, ನಮ್ಮ ಸಂಘಟನೆ ನಿಲ್ಲುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಲ್ಲಿ ಎರಡನೇ ಹಂತದ ನಾಯಕರು ರಾಜಕೀಯವಾಗಿ ಪದಾರ್ಪಣೆ ಮಾಡುವ ಉದ್ದೇಶ ಕೂಡ ಇದೆ. ರಾಜಕೀಯ ಒಂದು ನಮ್ಮ ಬಡವರ ಮತ್ತು ನಮ್ಮ ಹಿಂದುಳಿದ ವರ್ಗವರ ಮರೀಚಿಕೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಸಂಘಟನೆ ಮತ್ತು ಹೋರಾಟ ಮತ್ತು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಆ ನಿಲುವಿನಿಂದ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಹಾಕೊಟ್ಟ ಮಾರ್ಗದರ್ಶನದಲ್ಲಿ ಬುದ್ಧ ಬಸವರ ಆಶೀರ್ವಾದದ ಮುಖಾಂತರ ನಮ್ಮ ಸಂಘಟನೆ ಮುನ್ನಡೆಯುತ್ತದೆ. ಮುಂದಿನ ದಿನಗಳಲ್ಲಿ ನಾನಾದಾಯಾಗಿ ನಮ್ಮ ಸಂಘಟನೆಯಲ್ಲಿ ಯಾರು ದುಡಿದಿರ್ತಾರೆ ಅವರಿಗೆ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಮುಂಬರುವ ಸ್ಥಳೀಯ ಸಂಸ್ಥೆಗಳಾದಂಥ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ MLA ಕೂಡ ನಮ್ಮ ಸಂಘಟನೆ ಎದುರು ನೋಡ್ತಾ ಇದೆ ಅಂತ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜನಪ್ರತಿನಿಧಿಗಳು ಇವನ್ ಮಹಾದೇವಪ್ಪ ಸಾಹೇಬ್ರಾಗಿರ್ಬೋದು, AR Krishnamurthy ಸಾಹೇಬ್ರಾಗಿರ್ಬೋದು, MP Sunil Bose ಅವರು ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಹಾಗೆ ಗಣೇಶ್ ಪ್ರಸಾದ್ ಅವರು ಅಹಿಂದ ಸಂಘಟನೆಗೆ ಯಾವುದೇ ಕ್ಷಣದಲ್ಲಿ ನಿಮ್ಗೆ ಫೋನ್ ಮಾಡಿ ಮಹೇಶ್ ನಾವು ನಿಮ್ಮ ಬೆಂಬಲ ಇದ್ದೀವಿ ಅಂತ ಹೇಳಿದರೆ ಪುಟ್ಟ ಕಾರಣ ನಮ್ಮ ಗಾಡ್ ಫಾದರ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ SPK ಉಮೇಶಣ್ಣ ಅವರು. ಅವರ ಸಂಪೂರ್ಣ ಮಾರ್ಗದರ್ಶನ, ಅವರು ಹಾಕಿಕೊಟ್ಟ ಅವರ ಹೆಜ್ಜೆ ಇವತ್ತು ಕೂಡ ಅವರು ಯಾರಿಗೂ ಕೂಡ ಆ ಥರ ಸಪೋರ್ಟ್ ಮಾಡಿರೋದು ನಾನಂತೂ ನೋಡಿಲ್ಲ. ಅವ್ರು ನನ್ನ ಚಿಕ್ಕಂದಿನಿಂದ ನೋಡಿದ್ದೀನಿ. ಇವತ್ತು ನಮ್ಮ ಸಂಪೂರ್ಣ ನಮ್ಮ ಸಂಘಟನೆಗೆ ಬೆಂಬಲವಾಗಿ ನಿಂತಿದ್ದಾರೆ. ಅವರ ನೆರಳಿನಲ್ಲಿ ನಾವು ನಡ್ಕೊ ಹೋಗ್ತೀವಿ. ಅವರ ಹೆಸರು ಕೂಡ ಎಲ್ಲೂ ಕೂಡ ನಾವು ಕಪ್ಪು ಚುಕ್ಕಿ ತರುವಂಥ ಸಣ್ಣ ಕೆಲಸ ಕೂಡ ಮಾಡೋದಿಲ್ಲ.
ಅಧ್ಯಕ್ಷರಾಗಿ ಪ್ರಥಮವಾಗಿ ಆಯ್ಕೆಯಾಗಿ 7 ವರ್ಷದಿಂದ ಸತತವಾಗಿ ಅಹಿಂದ ಸಂಘಟನೆಯನ್ನು ಎಲ್ಲರನ್ನ ಒಗ್ಗೂಡಿಸಿ ಸಂಘಟನೆಯನ್ನು ಮಾಡಿ ಬಡವರು ಬಂದು ದೀನದಲಿತರು ಇಂಥವರ ಕಾರ್ಯ.
ಈ ಈ ಈ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಅವರು ನಮ್ಮ ಚಾಮರಾಜನಗರ ಜಿಲ್ಲಾ ಅಹಿಂದ ಸಂಘಟನೆ ನೊಂದವರು ಹಾಗೂ ಶೋಷಿತರು ಯಾರು ಇರ್ತಾರೆ ಅವ್ರನ್ನ ಗುರಿಯಾಗಿಟ್ಕೊಂಡು ಅವ್ರಿಗೆ ಒಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ಇವ್ರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಅನುಸರಿಸಿಕೊಂಡು ಈ ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಮನಸಾರ ದೇವರಲ್ಲಿ ಪ್ರಾರ್ಥಿಸಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ.